bjp ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಂಸದರಾಗಲಿ ಎಂದು ಸಂಕಲ್ಪಿಸಿ karikaan parameshwari ದೇವಿಯ ಸನ್ನಿಧಾನದಲ್ಲಿ ಚಂಡಿಕಾ ಹವನ ಆಯೋಜಿಸಲಾಗಿತ್ತು. ಶ್ರೀಕುಮಾರ ಸಮೂಹ ಸಂಸ್ಥೆಯ ಅಧ್ಯಕ್ಷ ವೆಂಕಟರಮಣ ಹೆಗಡೆ ಕವಲಕ್ಕಿಯವರ ಮುಂದಾಳತ್ವದಲ್ಲಿ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಕೆನರಾ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿಯಾಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಂಸದರಾಗಲಿ ಎಂದು ಪ್ರಾರ್ಥಿಸಿ ಹೊನ್ನಾವರ ತಾಲೂಕಿನ ಪುರಾಣ ಪ್ರಸಿದ್ಧ ದೇವಿ ಕ್ಷೇತ್ರದಲ್ಲಿ ಒಂದಾದ ಶ್ರೀ ಕರಿಕಾನ ಪರಮೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ಶ್ರೀಕುಮಾರ್ ಸಮೂಹ ಸಂಸ್ಥೆಯ ಅಧ್ಯಕ್ಷ ವೆಂಕಟರಮಣ ಹೆಗಡೆ ಕವಲಕ್ಕಿ ಇವರ ಮುಂದಾಳತ್ವದಲ್ಲಿ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಚಂಡಿಕಾ ಹವನ ನೆರವೇರಿಸಿದರು. ಕೆನರಾ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿಯಾಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಂಸದರಾಗಲಿ, ದೇಶದ ಪ್ರಧಾನಿಯಾಗಿರುವ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಲಿ, bjp ಬಹುಮತ ಪಡೆದು ಅಧಿಕಾರದ ಚುಕ್ಕಾಣಿ ಹಿಡಿಯಲಿ ಎಂದು ಸಂಕಲ್ಪಿಸಿ ಚಂಡಿಕಾ ಹವನ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ದಿನಕರ್ ಶೆಟ್ಟಿ ಮಾತನಾಡಿ, ಸರಳತೆಯಿಂದ ಕೂಡಿದ ಅಪರೂಪದ ರಾಜಕಾರಣಿಯಾದ ಕಾಗೇರಿಯವರು ನಮ್ಮ ಕ್ಷೇತ್ರದ ಸಂಸದ ಸ್ಥಾನಕ್ಕೆ ಪಕ್ಷದಿಂದ ಸ್ಪರ್ಧೆ ಮಾಡುತ್ತಿದ್ದಾರೆ. ಇವರು ಪ್ರಚಂಡ ಬಹುಮತದಿಂದ ಗೆಲುವು ಸಾಧಿಸಲಿದ್ದಾರೆ. ಅವರ ಅಭಿಮಾನಿಗಳು ಈ ದಿನ ಚಂಡಿ ಹವನದ ಮೂಲಕ ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ ಎಂದರು.
ಒಬ್ಬ ರಾಜಕಾರಣಿಯಾಗಿ ಭಾಳ ಒಳ್ಳೆಯ ಹೆಸರನ್ನು ಈ ರಾಜ್ಯದಲ್ಲಿ ಇಟ್ಕೊಂಡಂಥವ್ರು. ಅಂಥವರು ಇವತ್ತು ನಮ್ಮ ಕ್ಷೇತ್ರದ ಒಂದು ಅಭ್ಯರ್ಥಿ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿದ್ದಾರೆ. ಇದೆಲ್ಲ ನಮ್ಗೆ ಹೆಮ್ಮೆ ಇದೆ. ಆ ನಿಮಿತ್ತ ಇವತ್ತು ಅವರ ಎಲ್ಲ ಸ್ನೇಹಿತರು ನವಚಂಡಿ ಹವನವನ್ನು ಅವರ ಗೆಲುವಿನ ಬಗ್ಗೆ ಮಾಡಿದ್ದಾರೆ. ಖಂಡಿತವಾಗಿ ನಾವು ಗೆಲ್ತೇವೆ ಅನ್ನುವಂಥ ವಿಶ್ವಾಸವನ್ನು, 100ಕ್ಕೆ 100ರಷ್ಟು ವಿಶ್ವಾಸವನ್ನು ನಾನು ಈ ಒಂದು ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಚಂಡಿಕಾ ಹವನದ ಮುಂದಾಳತ್ವ ವಹಿಸಿದ್ದ ವೆಂಕಟರಮಣ ಹೆಗಡೆ ಕವಲಕ್ಕಿ ಮಾತನಾಡಿ, ಕಾಗೇರಿಯವರು ಈ ಜಿಲ್ಲೆಯಿಂದ ಸಂಸತ್ ಸದಸ್ಯ ಸ್ಥಾನಕ್ಕೆ ಸ್ಪರ್ಧೆ ಮಾಡುತ್ತಿದ್ದು ಅವರ ಗೆಲುವಿಗಾಗಿ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಏಪ್ರಿಲ್ 17ರಂದು ತಾಲೂಕಿಗೆ ಪ್ರಚಾರಕ್ಕೆ ಆಗಮಿಸುತ್ತಿದ್ದು ಈ ವೇಳೆ ಪ್ರಸಾದ ವಿತರಿಸಿ ಪ್ರಚಾರ ನಡೆಸಲಿದ್ದಾರೆ ಎಂದರು.
ಇವತ್ತೇ ಹೊನ್ನಾವರ bjp ಘಟಕದಿಂದ ಹಾಗೂ ಕಾಗೇರವರ ಅಭಿಮಾನಿಗಳು ಸೇರಿ ಕರಿಕಾನಮ್ಮನವರ ದೇವಸ್ಥಾನದಲ್ಲಿ ನಾವು ಚಂಡಿಕಾ ಹವನವನ್ನು ಏರ್ಪಡಿಸಿದ್ದೇವೆ. ಬರುವ ಮೇ 7ನೇ ತಾರೀಕು ನಡೆಯುವ ಸಾರ್ವಜನಿಕ ಚುನಾವಣೆಯಲ್ಲಿ ನಮ್ಮ ಪಕ್ಷದ, ಅಂದರೆ bjp ಪಕ್ಷ ಅಭ್ಯರ್ಥಿ ಕಾಗೇರಿಯವರು ಪ್ರಚಂಡ ಬಹುಮತದಿಂದ ಆರಿಸಿ ಬರಬೇಕು ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥನೆ ಸಲ್ಲಿಸುವಾಗಿ ನಾವು bjp ಪಕ್ಷದ ಪ್ರಮುಖರೆಲ್ಲ ಸೇರಿದ್ದೇವೆ. ಈ ಸಂದರ್ಭದಲ್ಲಿ bjp ತಾಲೂಕಾ ಅಧ್ಯಕ್ಷರಾದಂಥ ಮಂಜುನಾಥ್ ನಾಯ್ಕರಿದ್ದಾರೆ, ಪಕ್ಷದ ಪ್ರಮುಖರಾದ ಜಿ ಶಂಕರ್, ತಾಲೂಕಾ ಕಾರ್ಯದರ್ಶಿ ಆಗಿರ್ತ ಯೋಗೇಶ್ ಮೇಸ್ತ, ಆಮೇಲೆ ಸುರೇಶ್ ಅವರು, ಈ ಕಡೆ ಜಿ ವಿ ಹೆಗಡೆ ಇದ್ದಾರೆ, ಆರ್ ಜೆ ಹೆಗಡೆ, ಸೂರ್ಯನಾರಾಯಣ ಹೆಗಡೆ, ನಾರಾಯಣ ಹೆಗಡೆ, ಎಂ ಎಸ್ ಹೆಗಡೆ ಅವರು, ಎಂ ಎಸ್ ಹೆಗಡೆ ಇದ್ದಾರೆ. ಎಲ್ಲರೂ ಪ್ರಮುಖರು, ಇನ್ನೂ ಬಹಳ ಜನ ಬರೋರಿದ್ದಾರೆ. ವಿಘ್ನೇಶ್ ಹೆಗಡೆ ಇದ್ದಾರೆ. ಇವತ್ತೆಲ್ಲರೂ ಸೇರಿ ನಾವು ಕಾಗೇರಿಯವರ ಗೆಲುವಿಗಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಈಗಾಗಲೇ ಚಂಡಿಕಾ ಹವನದ ಪೂರ್ಣಾಹುತಿ ಕಾರ್ಯಕ್ರಮ ಮುಗಿದಿದೆ. ಈಗ ಮುಂದೆ 1 ಗಂಟೆಗೆ ದೇವಿಯಲ್ಲಿ ವಿಶೇಷವಾದ ಪ್ರಾರ್ಥನೆಯನ್ನ ಶ್ರೀ ಅಮ್ಮನವರ ಮನೆ ಭಟ್ರಾದಂಥ ಸುಬ್ರಹ್ಮಣ್ಯ ಭಟ್ರು ನೆರವೇರಿಸಿಕೊಡ್ತಾ ಇದ್ದಾರೆ.
ಜಿಜಿ ಶಂಕರ್ ಮಾತನಾಡಿ, bjp ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬರಲಿದ್ದು 400ಕ್ಕೂ ಹೆಚ್ಚು ಸ್ಥಾನದಲ್ಲಿ ಗೆಲುವು ಸಾಧಿಸುವ ಮೂಲಕ ದಿಗ್ವಿಜಯ ಬಾರಿಸಲಿದೆ. ದೇಶದಲ್ಲಿ ಸನಾತನ ಆಚರಣೆಗೆ bjp ಒತ್ತು ನೀಡಿದೆ. ಬಹುವರ್ಷದ ಕನಸಾಗಿದ್ದ ರಾಮ ಮಂದಿರ ಲೋಕಾರ್ಪಣೆಯಾಗಿದೆ. ಇನ್ನು ಹಲವು ಕಾರ್ಯವಾಗಬೇಕಿದ್ದು ಈ ಬಾರಿ ಅದು ನೆರವೇರಲಿದೆ ಎಂದರು.
ತಾಯಿ ಕರಿಕಾಳಮ್ಮನಲ್ಲಿ ಇವತ್ತು ವಿಶೇಷವಾದ ಚಂಡಿಕಾ ಹವನವನ್ನು ಮಾಡಿ ಮಾನ್ಯ ನಮ್ಮ ಉತ್ತರ ಕನ್ನಡ ಲೋಕಸಭೆಯ ಈ ಸಾರಿಯ MP ಒಂದು ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಅತ್ಯಂತ ಬಹುಮತದಿಂದ ಗೆದ್ದು ಬರಬೇಕೆನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಚಿಕ್ಕ ಪುಟ್ಟ ಯಾವುದೇ ಅಡೆತಡೆಗಳಿದ್ದರೂ ಸಹ ಅದು ನಿವಾರಿಸಿಕೊಟ್ಟು ತಾಯಿಯವರನ್ನು ಅತ್ಯಂತ ಎತ್ತರದ ಬಹುಮತದಲ್ಲಿ ತರಬೇಕು ಅನ್ನೋ ಉದ್ದೇಶದಿಂದ ಚಂಡಿಕಾ ಹವನದೊಟ್ಟಿಗೆ ವಿಶೇಷವಾಗಿ ವೆಂಕಟರಮಣ ಹೆಗಡೆಯವರು, ಮಾನ್ಯ ಘಟಕಾಧ್ಯಕ್ಷರು ಶ್ರೀಯುತ ಮಂಜುನಾಥ್ ನಾಯ್ಕರು ಇವರೆಲ್ಲರೂ ಸೇರಿ ಎಲ್ಲ ಭಕ್ತರೆಲ್ಲ ಸೇರಿಕೊಂಡಿದ್ದಾರೆ. ವಿಶೇಷವಾಗಿ ದೇಶದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ 400 ಸೀಟನ್ನಕ್ಕಿಂತ ಹೆಚ್ಚಿಗೆ ಬರುವ ಮುಖೇನ ಮತ್ತೊಮ್ಮೆ ಪ್ರಚಂಡ ಬಹುಮತದಿಂದ ಬರಬೇಕು. ದೇಶದಲ್ಲಿ ಸನಾತನ ಧರ್ಮ, ಸನಾತನಕ್ಕೆ ಇವತ್ತು bjp ಬೆಂಬಲಿತ ಸರ್ಕಾರ ಇವತ್ತು ಬಂದ ಮೇಲೆ ರಾಮ ಮಂದಿರ ಇವತ್ತು ನಾವು ಉದ್ಘಾಟನೆ ಆಗಿದೆ. ಹಲವು ದಾರ್ಶನಿಕ ಕೆಲಸಗಳು ಆಗಬೇಕಾದ ಇನ್ನೂ ಇದೆ. ಈ ದಿಶೆಯಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರಕ್ಕೆ 400ಕ್ಕಿಂತ ಹೆಚ್ಚಿನ ಎಂಪಿಗಳು ಗೆದ್ದು ಬರುವಲ್ಲಿ ಉತ್ತರ ಕನ್ನಡ ಜಿಲ್ಲೆಯಿಂದಲೂ ಸಹ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಒಂದು ಉತ್ತಮ ಬಹುಮತದ ಆರಿಸಿ ತರುವಲ್ಲಿ ದೇವಿಯ ಪಾತ್ರ ಮತ್ತು ಅವಳ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಇಲ್ಲಿನ ಪೂಜೆ ಮಾಡ್ತೀವಿ.
ಈ ಸಂದರ್ಭದಲ್ಲಿ bjp ಹೊನ್ನಾವರ ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಮುಖಂಡರಾದ Shivanand Hegde Kadatoka, GG Shankar, Yogesh Mesta, Suresh Honnavar, RG Hegde, GG Bhat, RM Hegde, MS Hegde Kanni, Narayan Hegde, Suryanarayan Hegde, Nagesh Naik, Subhash Gowda, VN Hegde, GV Hegde, Shambhu Hegde Santan ಮುಂತಾದವರು ಹಾಜರಿದ್ದರು. Vismaya news, Sridhar Naik, Honnavar.